ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯ ಉಪಾಧ್ಯಕ್ಷ. ಇವತ್ತು ಈಗಾಗಲೇ ನಿಮ್ಮೆಲ್ರಿಗೂ ತಿಳಿಸಿರೋ ಹಾಗೆ ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಏನು ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ಆ ನೂರಾರು ಕೋಟಿ, ಈಗಾಗಲೇ ನೂರಾರು ಕೋಟಿಯನ್ನ ಲೂಟಿ ಮಾಡಿ ಆಸ್ತಿ ಮಾಡಿರುವಂತಹ ಕುಮಾರ್ ಎನ್ನುವ ಇನ್ಸ್ಪೆಕ್ಟ್ರು ಮೊನ್ನೆ ಮಂಗಳವಾರ ಆ ಏನು ಆತ ಒಂದು ಆ ದೂರುದಾರರು ಒಬ್ರು ಒಬ್ರು ವಿಚಾರದಲ್ಲಿ, ಖಾಸಗಿ ವಿಚಾರದಲ್ಲಿ ಹೋಗಿ ಅವರ ಒಂದು ಆ ಮನೆಗೆ ಆಸ್ತಿಗೆ ಸಂಬಂಧಿಸಿದಂತೆ ಅವ್ರ ಮೇಲೆ ಸುಳ್ಳು ಪ್ರಕರಣಗಳನ್ನ ದಾಖಲಿಸಿ ಅವರನ್ನ ಹೆದರ್ಸಿ ಬೆದರಿಸಿ ಆ ಮಾಡಿ ಅವ್ರಿಗೆ ಅವರನ್ನ ಕರ್ಕೊಂಬಂದು ಅವ್ರದ್ದು ಏನು ನಾಲ್ಕು ಕೋಟಿ ಬೆಲೆ ಬಾಳುವಂತಹ ಆಸ್ತಿ ಇತ್ತು, ನಾಲ್ಕು ಕೋಟಿ ಬೆಲೆ ಬಾಳುವಂತಹ ನಾಗರಬಾವಿನಲ್ಲಿ ಅವರ ಒಂದು ನಿವೇಶನವನ್ನ ತನ್ನ ಸಂಬಂಧಿಕರ ಹೆಸರಿಗೆ ಬರ್ಕೊಡು ಅಂತ ಬರ್ಕೊಡಿ ಅಂತ ಹೇಳಿ ಕುತ್ಕೊಂಡು ಒಂದು ಖಾಸಗಿ ಹೋಟೆಲ್ನಲ್ಲಿ ತನ್ನ ಠಾಣೆಯ ಇತರೆ ಆ ಒಂದೆರಡು ಜನ ಪಿ ಸಿಗಳೊಂದಿಗೆ ಹೋಗಿ ಡೀಲ್ ಮಾಡ್ಕೋತಾ ಇರುವಂತಹ ಸಂದರ್ಭದಲ್ಲಿ ಯಾರು ಸಂತ್ರಸ್ತರಿದ್ರು, ದೂರುದಾರಿದ್ರು, ಅವರು ಹೋಗಿ ಲೋಕಾಯುಕ್ತಕ್ಕೆ ದೂರು ಕೊಟ್ಟು ಈ ತರಕ್ಕೆ ಇರ್ತಕ್ಕಂಥ ಭ್ರಷ್ಟ ಇನ್ಸ್ಪೆಕ್ಟ್ರು ಒಂದಷ್ಟು ಜನ ರೌಡಿಗಳ ಜೊತೆ ಸೇರ್ಕೊಂಡು ನಮಗೆ ಹಿಂಸೆ ಕೊಡ್ತಾ ಇದ್ದಾನೆ, ಕಿರುಕುಳ ಕೊಡ್ತಾ ಇದ್ದಾನೆ, ನಮ್ಮ ಆಸ್ತಿಯನ್ನ ಕಡಿಮೆ ದುಡ್ಡಿಗೆ ನಾಲ್ಕಾರು ಕೋಟಿ ಬೆಲೆ ಬಾಳುವಂತಹ ನಾಗರಬಾವಿನಲ್ಲಿ ಅದು ಯಾರು ಅರವತ್ತು ಲಕ್ಷ ರೂಪಾಯಿಗೆ ಈ ಕುಮಾರ್ಗೆ ಆಸ್ತಿ ಬರ್ಕೊಡ್ತಾರೋ ಗೊತ್ತಿಲ್ಲ. ನಾವು ಬೆಂಗಳೂರಿಗೆ ಬಂದು ಇಪ್ಪತ್ತು ವರ್ಷ ಆಯ್ತು, ಇನ್ನ ಒಂದು ಒಂದು ಸಣ್ಣದು ನಿವೇಶನ ತಗೊಳಕ್ಕಾಗಿಲ್ಲ ಬೆಂಗಳೂರಲ್ಲಿ. ಆದ್ರೆ ಇವನಿಗೆ ಅರವತ್ತು ಲಕ್ಷ ರೂಪಾಯಿಗೆ ಇಲ್ಲೆಲ್ಲೋ ನಮಗೆ ಬ್ಯಾಡ್ರಲ್ಲಿ, ಈ ಕಡೆ ಬ್ಯಾಡ್ರಳ್ಳಿನಲ್ಲೂ ಸಿಗ್ತಾ ಇಲ್ಲ. ಇಂಥ ಸಂದರ್ಭದಲ್ಲಿ ಇವನು ನಲವತ್ತು ಅರವತ್ತು ಲಕ್ಷ ರೂಪಾಯಿಗೆ ಆ ಅವ್ರದ್ದು ನಾಗರಬಾವಿಲಿರುವಂತ ನಾಲ್ಕು ಕೋಟಿ ನಿವೇಶನ ಬರ್ಕೊಡಿ ಅಂತ ಹೇಳಿ ಅವ್ರನ್ನ ಕುಂದಿಸ್ಕೊಂಡು ಭಯಪಡಿಸಿ ಕೇಳ್ತಾ ಇದ್ದ ಸಂದರ್ಭದಲ್ಲಿ, ಅಗ್ರಿಮೆಂಟ್ ಮಾಡ್ಕೊಡ್ತಾರ ಸಂದರ್ಭದಲ್ಲಿ ಲೋಕಾಯುಕ್ತದವರು ದಾಳಿ ಮಾಡಿ ಆ ಹಿಡಿಯೋದಕ್ಕೆ ಅಂತ ಹೇಳಿ ಆತನ ಮನೆ ಮತ್ತು ಆ ಎಲ್ಲಿ ಇವರು ಡೀಲ್ ಕುದಿಸ್ತಾ ಇದ್ರು, ಡೀಲ್ ಮಾಡ್ತಾ ಇದ್ರು, ಎರಡೂ ಕಡೆಯಲ್ಲಿ ದಾಳಿ ಮಾಡಿದ್ದಾರೆ ನಿನ್ನೆ ಮಂಗಳವಾರ ಸಂಜೆ. ಆದ್ರೆ ಲೋಕಾಯುಕ್ತದವರು ದಾಳಿ ಮಾಡಿದಂತ ಸಂದರ್ಭದಲ್ಲಿ ಏನು ಕೇವಲ ಯಾರು ಪಿ ಸಿಗಳು ಅವರನ್ನ ಅಮಾಯಕರು, ಆ ಅಮಾಯಕ ಪಿ ಸಿಗಳು ಅಂತ ಹೇಳಕ್ಕಾಗಲ್ಲ. ಯಾಕೆ ಅಂತಂದ್ರೆ ಆ ಅವರನ್ನು ಓದ್ಕೊಂಡು ಬರ್ಕೊಂಡೆ ಬಂದಿರ್ತಾರೆ. ಅವರು ಹೆಲ್ತ್ ತಿನ್ನು ಅಂತ ಹೇಳಿ, ಇನ್ಸ್ಪೆಕ್ಟರ್ ಹೆಲ್ತ್ ತಿನ್ನು ಅಂತ ಹೇಳಿದ್ರೆ ಅವ್ರು ಹೆಲ್ತ್ ತಿನ್ನಕ್ಕಾಗಲ್ಲ, ಅದು ಹೇಳು ನಾನು ತಿನ್ನಲ್ಲ ಅಂತ ಹೇಳ್ಬೇಕಿತ್ತು. ಆದ್ರೆ ಆ ಪಿ ಸಿಗಳು ಹೋಗಿ ಡೀಲ್ ಮಾಡುವ ಸಂದರ್ಭದಲ್ಲಿ ಲೋಕಾಯುಕ್ತ ರೇಡ್ ಆದಾಗ ಹೇಗೋ ಆ ಈ ಪೊಲೀಸನ್ನೇ ಗೊತ್ತಿರುತ್ತಲ್ಲ, ಕಳ್ಳನ್ ಕಳ್ಳ ಸಪೋರ್ಟ್ ಅನ್ನೋ ರೀತಿಯಲ್ಲಿ ಯಾರೋ ಲೋಕಾಯುಕ್ತ ಆ ಪೊಲೀಸರ ಇದರಲ್ಲೇ ಕೆಲಸ ಮಾಡುವಂತವ್ರು ಈತನಿಗೆ ಏನು ಹಿಂಟು ಕೊಟ್ಟಿರೋ ಕಾರಣಕ್ಕಾಗಿ ಇವನು ತಪ್ಪಿಸ್ಕೊಂಡು ಓಡೋಗ್ತಾನೆ. ಲೋಕಾಯುಕ್ತದವರು ಮನೆ ಮತ್ತು ಡೀಲ್ ಆಗುವಂತ ಎರಡೂ ಸ್ಥಳಗಳ ಮೇಲೆ ಆ ಏಕಕಾಲದಲ್ಲಿ ಲೈವ್ ಮಾಡಿದಾಗ ಈತ ತಪ್ಪಿಸ್ಕೊಂಡು ಓಡೋಗಿದ್ದಾನೆ. ಇದು ಮಾಧ್ಯಮಗಳಲ್ಲಿ ಮಾಧ್ಯಮಗಳಲ್ಲೆಲ್ಲ ನಿರಂತರವಾಗಿ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಕೆಲವೇ ಕೆಲವು ಸಂದರ್ಭಗಳಲ್ಲಿ ಒಳ್ಳೆದನ್ನ ಮಾಧ್ಯಮಗಳು ತೋರಿಸ್ತವೆ. ಆ ಥರದ ಒಂದು ಒಳ್ಳೆ ವಿಚಾರನ ಆ ಒಂದು ಸ್ವಾಸ್ಥ್ಯ ಸಮಾಜಕ್ಕೆ ತೋರಿಸ್ಬೇಕಂತ ವಿಚಾರನ ಎಲ್ಲಾ ಮಾಧ್ಯಮಗಳು ನಿನ್ನೆ ನಿರಂತರವಾಗಿ ತೋರಿಸಿದ್ವು. ಇವತ್ತು ಬೆಳಗಿನ ಪತ್ರಿಕೆಗಳಲ್ಲೂ ನಾವು ನೋಡಿದ್ವಿ. ಆ ಪತ್ರಿಕೆಗಳು ಬಹಳ ಸ್ಪಷ್ಟವಾಗಿ ಬರೆದಿದ್ದಾವೆ. ಲೋಕಾಯುಕ್ತ ರೇಡ್ ಆದಂತ ಬಹಳ ಮುಖ್ಯವಾಗಿ ಪ್ರಜಾವಾಣಿ ಮತ್ತೆ ವಿಜಯ ಕರ್ನಾಟಕ ಎರಡೂ ಪತ್ರಿಕೆಗಳಲ್ಲಿ ಲೋಕಾಯುಕ್ತ ರೇಡ್ ಆಗಿ ಆ ಭ್ರಷ್ಟಾಚಾರದ ಆರೋಪದ ಮೇಲೆ ಲೋಕಾಯುಕ್ತ ರೇಡ್ ಆದಾಗ ಆ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಕುಮಾರ್ ಓಡಿ ಹೋಗಿದ್ದಾನೆ, ತಪ್ಪಿಸ್ಕೊಂಡಿದ್ದಾನೆ, ನಾಪತ್ತೆ ಪರಾರಿ ಪರಾರಿಯಾಗಿದ್ದಾನೆ ಅಂತ ಹೇಳಿ ಇವತ್ತಿನ ಪ್ರಜಾವಾಣಿ ಮತ್ತೆ ಪ್ರಜಾವಾಣಿನಲ್ಲಿ ಮೈನ್ ಸೀಟ್ ಅಂದ್ರು ನಾನು ನೋಡ್ಲಿಲ್ಲ, ಪ್ರಜಾವಾಣಿ ಮತ್ತೆ ವಿಜಯ ಕರ್ನಾಟಕದಲ್ಲಿ ಬರೆದಿದ್ದಾರೆ.
ಗೋಲ್ಡ್ ಮೆಡಲಿಸ್ಟ್.
ಸೊ ಈಗ ನಾವೇನ್ ಭಾವಿಸ್ಕೊಂಡಿದೀವಿ, ಈತ ಓಡೋಗಿದ್ದಾನೆ, ಲೋಕಾಯುಕ್ತದವ್ರು ರೈಡ್ ಮಾಡಿದ್ದಾರೆ, ಈತ ತಪ್ಪಿಸ್ಕೊಂಡು ಓಡೋಗಿದ್ದಾನೆ, ಕಳ್ತನ ಮಾಡಿದ್ದಾನೆ, ಹಂಗಾಗಿ ಅದಕ್ಕೆ ತಪ್ಪಿಸ್ಕೊಂಡಿದ್ದಾನೆ ಅಂತ. ಅವನು ಓಡೋಗಿದ್ದಾನೆ, ತಪ್ಪಿಸ್ಕೊಂಡಿದ್ದಾನೆ ಅನ್ನೋದಕ್ಕೆ ಇನ್ನೊಂದು ಅಂಶ ಇಲ್ಲಿ ನಮಗೆ ಬಲವಾಗಿ ಅವನು ತಪ್ಪಿಸ್ಕೊಂಡಿದ್ದಾನೆ, ಪರಾರಿಯಾಗಿದ್ದಾನೆ ಅಂತ ಇನ್ನೊಂದು ಅಂಶ ನಮಗೆ ದೃಢಪಡಿಸುತ್ತೆ. ನೀವು ಗಾಡಿ ಮುಂದೆ ಹೋಗಿ, ಇಲ್ಲ ಆಫ್ ಮಾಡ್ಕೊಳ್ಳಿ. ಏನು ವಿಚಾರ ಅಂತ ಅಂದ್ರೆ, ಆತ ಈಗ ಯಾರು ಇವನು ಕಳ್ಳ ಲೂಟಿಕೋರ, ಯಾವ ಜನರನ್ನ ಕಾಯ್ ಜನರನ್ನ ರಕ್ಷಣೆ ಮಾಡಬೇಕು, ಜನರಿಗೆ ನ್ಯಾಯ ಕೊಡಿಸ್ಬೇಕು, ಲೂಟಿ ಮಾಡೋರನ್ನ, ದೌರ್ಜನ್ಯ ಮಾಡೋರನ್ನ ಶೋಷಣೆ ಮಾಡುವಂತಹ ಜನರಿಂದ ಈ ನಾಡಿನ ಜನರಿಗೆ ರಕ್ಷಣೆಯನ್ನ ಕೊಡಿಸ್ಬೇಕಾಗಿದ್ದಂತಹ ಸ್ಥಾನದಲ್ಲಿರುವಂತಹ, ಕಾನೂನನ್ನ ಕಾಯಬೇಕಾಗಿರುವಂತಹ ಸ್ಥಾನದಲ್ಲಿರುವಂತಹ ಈತ ಯಾರು ಇವತ್ತು ಏನು ತಾನೇನೆ ಇವತ್ತು ಲೂಟಿ ಮಾಡಿ ಸಿಗಾಕೊಂಡಿದ್ದಾನೆ, ಈತನಿಗೆ ನಮ್ಮ ಘನ ಸರ್ಕಾರ ಮುಖ್ಯಮಂತ್ರಿಗಳ ಚಿನ್ನದ ಪದಕಕ್ಕೆ ಆತನನ್ನ ಆಯ್ಕೆ ಮಾಡಿ ಈತನ ಚಿನ್ನದ ಪದಕವನ್ನ ಕೊಡಬೇಕು ಅಂತ ಹೇಳಿ ಆಯ್ಕೆ ಮಾಡಿಕೊಂಡು ಚಿನ್ನದ ಪದಕ ನಿನ್ನೆ ಏನು ಪೊಲೀಸರ ಧ್ವಜ ದಿನಾಚರಣೆ ಅಂತ ಹೇಳಿ ಆಚರಣೆ ಮಾಡಿದ್ರು. ಅಲ್ಲಿ ನಿನ್ನೆ ಈತ ಏನಾದ್ರೂ ಈ ಕೇಸಲ್ಲಿ ಸಿಕ್ಕಾಕೊಂಡಿಲ್ಲ ಅಂತ ಹೇಳಿದ್ರೆ, ನಿನ್ನೆ ನಡೆದಂತಹ ಪೊಲೀಸರ ಧ್ವಜ ದಿನಾಚರಣೆಯ ಸಂದರ್ಭದಲ್ಲಿ ರಾಜ್ಯದ ಪೊಲೀಸರಿಗೆ, ಹಲವಾರು ಜನ ಪೊಲೀಸರಿಗೆ ಬಹಳ ಮುಖ್ಯವಾಗಿ ನಾನ್ ಭಾವಿಸ್ಕೊಂಡಿದ್ದೀನಿ, ನಾನು ಭಾವಿಸ್ಕೊಂಡಿಲ್ಲ, ಆದ್ರೆ ಅವರು ಅವರ ಮಾನದಂಡವನ್ನು ಹೇಳೋದು ಸರ್ಕಾರದವರು, ಯಾರಿಗೆ ನಾವು ಚಿನ್ನದ ಪದಕವನ್ನ ಕೊಡ್ತೀವಿ, ಚಿನ್ನದ ಪದಕ ಯಾರಿಗೆ ಕೊಡ್ತೀವಿ ಅಂತ ಅಂದ್ರೆ ಯಾರು ಕೆಲಸ ಮಾಡ್ಬೇಕಾದ್ರೆ ಅಸಾಧಾರಣವಾದ ಸೇವೆಯನ್ನ ಸಲ್ಲಿಸ್ತಾರೆ, ಮತ್ತೆ ತಮ್ಮ ಧೈರ್ಯ ಮತ್ತೆ ಶೌರ್ಯದಿಂದ ಏನು ಜಟಿಲವಾದಂತಹ ಪ್ರಕರಣಗಳನ್ನ ಭೇದಿಸ್ತಾರೆ, ಮತ್ತೆ ರಿಸ್ಕ್ ನ ತೆಗೆದುಕೊಂಡು ಕೆಲಸವನ್ನ ಮಾಡ್ತಾ ಇರ್ತಾರೆ, ಮತ್ತು ಹಲವು ಸಂದರ್ಭಗಳಲ್ಲಿ ಸ್ಪೋರ್ಟ್ಸ್ ಈ ತರದ ಆಕ್ಟಿವಿಟೀಸ್ ಅಲ್ಲಿ ಸಾಧನೆ ಮಾಡಿರುವಂತವ್ರಿಗೆ ಈ ತರದ್ದು ಗೋಲ್ಡ್ ಮೆಡಲ್ ಅನ್ನ ಕೊಡುವಂತಹದ್ದು, ಆ ಕೊಡುವಂತಹ ಒಂದು ಅದು ಕೊಡೋದಕ್ಕೆ ಬೇಕಾದಂತಹ ಮಾನದಂಡಗಳು. ಆದ್ರೆ ನಾವಿಲ್ಲಿ ಗಮನಿಸಬೇಕು, ಈ ಕುಮಾರ್ ಅಂತಕ್ಕಂಥ ವ್ಯಕ್ತಿ ಏನಿದ್ದಾನೆ, ಬಹುಶಃ ಕೆಲವೊಂದಷ್ಟು ಜನರು ಪೊಲೀಸರು ಇವತ್ತು ರಾಜ್ಯದಲ್ಲಿ ತಮ್ಮ ಲೂಟಿ ಮಾಡಿ ಜನರನ್ನ ಶೋಷಣೆ ಮಾಡಿ ದೌರ್ಜನ್ಯ ಮಾಡಿ ಜನರ ಹತ್ರ ಸಾಮಾನ್ಯ ಜನರನ್ನ ಹಿಂಸಿಸಿ ಅವ್ರ ಹತ್ರ ಆ ವಸೂಲಿ ಮಾಡಿರುವಂತಹ ಕೋಟ್ಯಾಂತರ ರೂಪಾಯಿ ಹಣ ಏನಿದೆ, ಬಹುಶಃ ಇಂತಹ ಹಣವನ್ನ ಇಟ್ಕೊಂಡು ಅಂತ ಹಣದಿಂದ ಇವತ್ತು ಮೆಡಲ್ಗಳನ್ನ, ಅದು ಮುಖ್ಯಮಂತ್ರಿ ಮೆಡಲ್ ಆಗಿರ್ಬೋದು, ಸರ್ಕಾರ ಕೊಡುವಂತಹ ಯಾವುದೇ ರೀತಿಯ ಮೆಡಲ್ಗಳಾಗಿರ್ಬೋದು, ಬಹುಮಾನಗಳಾಗಿರ್ಬೋದು, ಈ ತರದನ್ನ ಪಡ್ಕೋತಾ ಇದ್ದಾರೆ ಅಂತ ಹೇಳಿ ನಮಗೆ ಅನುಮಾನ ಬರ್ತಾ ಇದೆ. ಯಾಕೆ ಅಂತ ಅಂದ್ರೆ ಇವ್ರು ಆಯ್ಕೆ ಮಾಡ್ಕೊಂಡಿರೋದು ಗೋಲ್ಡ್ ಮೆಡಲಿಸ್ಟ್, ಗೋಲ್ಡ್ ಮೆಡಲ್ ನ ಕೊಡೋದಕ್ಕೆ ಪೊಲೀಸರನ್ನ ಆಯ್ಕೆ ಮಾಡ್ಕೋತಾ ಇರೋ ಪೊಲೀಸರು ಎಂತವ್ರು ಅಂತ ಅಂದ್ರೆ ಇಂತಹ ಕುಮಾರ್ ತರದ ಪೊಲೀಸರು. ಇವತ್ತು ನಾನು ಹೇಳ್ತಾ ಇದ್ದೆ ವಿಚಾರ, ನಿನ್ನೆ ಈ ಪ್ರಕರಣ ಏನಾದ್ರೂ ನಡೆದಿಲ್ಲ ಅಂತ ಹೇಳಿದ್ರೆ ಇವತ್ತು ಯಾರು ಈ ಕುಮಾರು ಆರೋಪಿ ಓಡಿ ಹೋಗಿದ್ದಾನೆ ಅಂತ ಹೇಳಿ ಲೋಕಾಯುಕ್ತದವರು ಮತ್ತೆ ಪೊಲೀಸರು ಎಲ್ಲ ಹೇಳ್ತಾ ಇದ್ದಾರೆ. ಈತ ನಿನ್ನೆ ಗರಿ ಗರಿ ಕಾಕಿನ ಹಾಕೊಂಡು ಗೋಲ್ಡ್ ಮೆಡಲ್ ಹಾಕೊಂಡು ಒಂದಷ್ಟು ಜನ ಕಳ್ಳ ಪೊಲೀಸರು ಏನು ಯೂನಿಫಾರ್ಮ್ ಹಾಕೊಂಡಿದ್ದಾರೆ ಅಷ್ಟೇ ಮೈ ಮೇಲೆ, ಆದ್ರೆ ಎಲ್ಲ ರೌಡಿಸಂ ಕ್ಯಾರೆಕ್ಟರ್ ಅವ್ರದ್ದು. ಆ ತರದ ಕ್ರಿಮಿನಲ್ಸ್ಗಳು ಇವತ್ತು ಒಂದಷ್ಟು ಜನ ಪದಕ ತಗೊಂಡಿದ್ದಾರೆ. ಆ ತರ ಅವ್ರದ ಪದಕ ತಗೊಂಡು ಅಲ್ಲಿಗಿಂಚ್ಕೊಂಡು ಸೆಲ್ಫಿ ತಕೊಂಡು ಇವತ್ತು ಬೇರೆ ಬೇರೆ ಕಡೆ ಕಳಿಸ್ತಾ ಇದ್ದಾರೆ ಜನರು. ಅದನ್ನ ಸಿಂಗಂ ಸಿಂಗಂ ಇವ್ರು ನಮ್ ಸಿಂಗಂ ಅಂತ ಹೇಳಿ ಜನನು ಕೂಡ ಪಾಪ ಅಮಾಯಕ ಜನರು ಅವರನ್ನು ಫೋಟೋಗಳು ಹಾಕೊಂಡು ಮೆರೆಸ್ತಾ ಇದ್ದಾರೆ. ಸೊ ಈತ ಸರ್ಕಾರ ಹಾಳಾಗೋಲಿ, ಸರ್ಕಾರ ಅಂತೂನು ಇವತ್ತು ಸರ್ಕಾರ ನಡೆಸೋರು ಯಾರು? ಸರ್ಕಾರ ನಡೆಸೋರು ಕೂಡ ಈ ತರದ ಏನು ಒಂದಲ್ಲ ಒಂದು ರೀತಿಯಲ್ಲಿ ವಾಮ ಮಾರ್ಗಗಳ ಮುಖಾಂತರ ಕೆಟ್ಟ ದಾರಿಯಲ್ಲಿ ಏನು ಸಂವಿಧಾನದ ಆಶಯಗಳನ್ನ ಹಾಳು ಮಾಡಿ ಪ್ರಜಾಪ್ರಭುತ್ವ ವಿರೋಧಿ ರೀತಿಯಲ್ಲಿ ಚುನಾವಣೆಗಳನ್ನ ಎದುರಿಸಿ ಗೆಲ್ತಾ ಇರುವಂತವ್ರು ನಡೆಸ್ತಾ ಇರುವಂತಹ ಸರ್ಕಾರ ಇದು. ಸೊ ಹಾಗಾಗಿ ಅಂತ ಸರ್ಕಾರದಲ್ಲಿರುವಂತಹ ಜನಪ್ರತಿನಿಧಿಗಳು ಇನ್ನೆಂಥವ್ರನ್ನ ಆಯ್ಕೆ ಮಾಡ್ತಾರೆ, ಅವರು ಬಹುತೇಕವಾಗಿ ಆಯ್ಕೆ ಮಾಡುವಂಥದ್ದು ತಮ್ಮ ಹಾಗೆ ಇರುವಂತಹ ಇಂತಹ ಲೂಟಿಕೋರರನ್ನ, ಮತ್ತೆ ಅವರು ಲೂಟಿ ಮಾಡಿದ್ರಲ್ಲಿ ಇವ್ರಿಗೆ ಎಷ್ಟು ಆ ಕೊಡ್ತಾರೆ ಅನ್ನುವಂತಹ, ಎಷ್ಟು ಕೊಟ್ರು, ಎಷ್ಟು ಲಾಭ ಮಾಡಿಕೊಟ್ರು ಅನ್ನುವಂಥವ್ರನ್ನ ಇವರು ಲೂಟಿ ಮಾಡೋದಕ್ಕೆ ಲೂಟಿ ಮಾಡುವ ಸಂದರ್ಭದಲ್ಲಿ ಇವ್ರನ್ನ ಎಷ್ಟರ ಮಟ್ಟಿಗೆ ಅವರು ಪ್ರೊಟೆಕ್ಟ್ ಮಾಡಿದ್ರು ಅನ್ನುವಂಥವ್ರನ್ನೇ ಇವ್ರು ಆಯ್ಕೆ ಮಾಡ್ಕೊಳ್ಳೋದು. ಸೊ ಹಾಗಾಗಿ ಆ ನಿಟ್ಟಲ್ಲಿ ಆ ಮಾನದಂಡದ ಮೇಲೆ ಬಹುಶಃ ಈ ಕುಮಾರು ಇಲ್ಲಿ ಆ ಈ ಪದಕಿ ಪದಕಕ್ಕೆ ಆಯ್ಕೆ ಆಗಿದ್ದಾರೆ ಅಂತ ಹೇಳಿ ನನ್ಗೆ ಅನ್ಸುತ್ತೆ. ಸೊ ಈಗ ಕುಮಾರು ಓಡೋಗಿದ್ದಾರೆ ಅಂತ ನಮ್ಗೆ ಯಾವಾಗ ಖಾತ್ರಿ ಆಯ್ತು ಅಂತ ಅಂದ್ರೆ, ನಿನ್ನೆ ಮಂಗಳವಾರ ರೇಡ್ ಆಯ್ತು. ಲೋಕಾಯುಕ್ತದವ್ರಿಗೆ ಪೊಲೀಸ್ ಇನ್ಸ್ಪೆಕ್ಟ್ರು ಕುಮಾರು ಸಿಕ್ಲಿಲ್ಲ, ತಪ್ಪಿಸ್ಕೊಂಡು ಓಡೋದ್ರು ಅವ್ರು ದಾಳಿ ಮಾಡಿದ್ಮೇಲೆ ಅಂತೇಳಿ ಲೋಕಾಯುಕ್ತದವರು ಅವರ ಮಾಧ್ಯಮ ಪ್ರಕಟಣೆಯಲ್ಲಿ ತಿಳಿಸ್ತಾರೆ. ಇನ್ನೊಂದ್ ಕಡೆ ಎಲ್ಲ ಮಾಧ್ಯಮಗಳು ಇವನು ಓಡೋದ ಓಡೋದ ಅಂತ ಹೇಳಿ ಹೇಳ್ಕೊತಾರೆ. ನಿನ್ನೆನೂ ಕೂಡ ಲೋಕಾಯುಕ್ತದವರು ಇಲ್ಲ, ಆತ ಸಿಕ್ಕಿಲ್ಲ ನಮ್ಗೆ, ತಪ್ಪಿಸ್ಕೊಂಡಿದ್ದಾನೆ, ಆತನನ್ನ ಹಿಡ್ಕೊಂಡು ಬರೋದಕ್ಕೆ ನಾವು ಎರಡು ಪ್ರತ್ಯೇಕ ತಂಡಗಳನ್ನ ಮಾಡಿ ಆತನನ್ನ ಸೆರೆ ಹಿಡಿಯೋದಕ್ಕೆ ಪ್ರಯತ್ನಿಸ್ತಾ ಇದ್ದೀವಿ ಅಂತ ಹೇಳಿ ಲೋಕಾಯುಕ್ತದವರು ನಿನ್ನೆ ಕೂಡ ಪತ್ರಿಕಾ ಹೇಳಿಕೆಯನ್ನ ಬಿಡುಗಡೆ ಮಾಡಿದ್ದಾರೆ. ಸೊ ಹಂಗಾಗಿ ನಮ್ಗೆ ಖಾತ್ರಿ ಆಯ್ತು, ಇವನು ಮುಖ್ಯಮಂತ್ರಿಯ ಚಿನ್ನದ ಪದಕವನ್ನ ಈಸ್ಕೊಳ್ಳೋದಕ್ಕೆ ಬರಲಾರದಂತೆಗೆ ತಪ್ಪಿಸ್ಕೊಂಡಿದ್ದಾನೆ ಅಂತ ಅಂದ್ರೆ ಇನ್ ಯಾವ ಕಾರಣಕ್ಕಾಗಿ ತಪ್ಪಿಸ್ಕೊಂಡಿರೋಕ್ ಸಾಧ್ಯ? ಹಾಗಾಗಿ ಮುಖ್ಯಮಂತ್ರಿಯ ಪದಕವನ್ನೇ ಬಿಟ್ಟು ಓಡಿ ಹೋಗಿರುವಂತಹ ಈ ಏನು ಭ್ರಷ್ಟ, ಅತಿ ಭ್ರಷ್ಟ ಅಂತ ಹೇಳಲಾಗ್ತಾ ಇದೆ. ನೂರಾರು ಕೋಟಿಯನ್ನ ಲೂಟಿ ಮಾಡಿ ಟಿವಿಯಲ್ಲಿ ತೋರಿಸ್ತಾ ಇದ್ರು. ಈಗ ನಾವು ಆ ವಿಚಾರವಾಗೂ ಕೂಡ ಲೋಕಾಯುಕ್ತದಲ್ಲಿ ಏನು ಕೇವಲ ಇದು ಟ್ರ್ಯಾಪ್ ಕೇಸ್ ಅಲ್ಲ, ಒಂದು ಆ ಏನು ಡಿ ಎ ಕೇಸು, ಆ ಏನು ಆಸ್ತಿ ಏನಂತಾರೆ ಅದಕ್ಕೆ ಡಿಸಪ್ರಾಪ್ರಿಯೇಷನ್ ಅಸೆಟ್, ಇದರಲ್ಲಿ ದೂರನ್ನ ದಾಖಲಿಸಿ ಆತನಿಗೆ ಆ ಆಯಾಮದಲ್ಲೂ ಕೂಡ ತನಿಖೆ ಮಾಡಬೇಕು ಅಂತ ಹೇಳಿ ನಾವು ಲೋಕಾಯುಕ್ತಕ್ಕೆ ದೂರು ಕೊಡ್ತಾ ಇದೀವಿ. ಅದಕ್ಕೆ ಬೇಕಾದಂತ ದಾಖಲೆಗಳನ್ನ ಕಲೆ ಹಾಕ್ತಾ ಇದೀವಿ. ಸೊ ಈತ ತಪ್ಪಿಸ್ಕೊಂಡು ಓಡೋಗಿದ್ದಾನೆ. ಸೊ ಯಾವಾಗ ಬರ್ತಾನೆ ಗೊತ್ತಿಲ್ಲ. ಇವತ್ತಿನ ಏನು ನಮ್ಮ ಸಮಾಜದಲ್ಲಿ ತಪ್ಪು ಮಾಡಿದವರು ತಪ್ಪು ಮಾಡಿದವ್ರು ಯಾರಾದ್ರೂ ಹಣವಂತರು, ಪ್ರಬಲರು, ಅಧಿಕಾರಸ್ಥರು ಆದ್ರೆ ಅವರು ಯಾವ ರೀತಿಯಾಗಿ ಏನು ಶಿಕ್ಷೆಯಿಂದ ಬಚಾವ್ ಆಗ್ತಾರೆ, ಪಾರಾಗ್ತಾರೆ ಅನ್ನೋದನ್ನ ನಾವು ನೋಡ್ತಾ ಇದ್ದೀವಿ. ಈ ಹಿನ್ನೆಲೆಯಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಕಳೆದ ಮೂರ್ನಾಲ್ಕು ತಿಂಗಳಿಂದ ಈ ತರಕ್ಕೆ ಭ್ರಷ್ಟಾಚಾರ ಮಾಡಿ, ಭ್ರಷ್ಟಾಚಾರದ ಆರೋಪ ಹೊತ್ತಿ ಲಜ್ಜೆಗೆಟ್ಟ ರೀತಿಯಲ್ಲಿ ಭ್ರಷ್ಟಾಚಾರದ ಆರೋಪಗಳೆದುರಾದ್ರೂ ಅದೇ ಕಚೇರಿಯಲ್ಲಿ ಕೆಲಸ ಮಾಡುವಂತಹ ಸರ್ಕಾರಿ ಅಧಿಕಾರಿಗಳಿಗೆ ಮತ್ತು ಪೊಲೀಸರಿಗೆ ಏನು ಸನ್ಮಾನ ಮಾಡುವಂತಹ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಬರ್ತಾ ಇದೆ. ಆಕ್ಚುಲಿ ನಾನು ಮಧ್ಯೆ ಹೇಳ್ಬಿಡ್ತೀನಿ ನಾವು ಯಾಕೆ ನಡೀತಾ ಇದೀವಿ ಅಂತ. ಅಲ್ಲಿ ನಮಗೆ ಪೊಲೀಸರು, ನೀವು ಎ ಸಿ ಪಿ ಫೋನ್ ಮಾಡಿದ್ರು, ಅಲ್ಲಿಗೆ ಬರ್ತೀನಿ. ಎ ಸಿ ಪಿ ಫೋನ್ ಮಾಡಿ ನೀವು ಇದನ್ನ ಇವತ್ತು ಮಾಡಬಾರ್ದು, ಪ್ರತಿಭಟನೆ ಮಾಡಬಾರ್ದು, ಅಲ್ಲಿ ಪ್ರತಿಭಟನೆ ಮಾಡೋದಕ್ಕೆ ಅವಕಾಶ ಇಲ್ಲ, ನಿಮ್ಮೆಲ್ಲರಿಗೂ ಗೊತ್ತಿದೆ. ಹಾಗಾಗಿ ನೀವು ಏನು ಸನ್ಮಾನ ಮಾಡೋದು ಅಥವಾ ಅವ್ರಿಗೆ ಮೆಡಲ್ ಕೊಡೋದು, ಯಾವ ಮೆಡಲ್ನು ಕೊಡಬಾರ್ದು, ಇವತ್ತು ಅದಕ್ಕೆ ಅವಕಾಶ ಇಲ್ಲ, ಕಾನೂನು ಕ್ರಮ ನಿಮ್ಮ ಮೇಲೆ ತಗೋಬೇಕಾಗುತ್ತೆ ಅಂತ ಹೇಳಿದ್ರು. ಸರಿ ಆಯ್ತು, ನಾವ್ಯಾಕೆ ನಮ್ಗೆ ಇವಾಗ್ಲೇನೆ ಸುಳ್ಳು ಕೇಸ್ಗಳನ್ನ ಹಾಕ್ಸ್ಕೊಂಡು ಹಾಕ್ಸ್ಕೊಂಡು ಸಾಕಾಗಿದೆ, ಸರಿಯಪ್ಪ ಆಯ್ತು, ನೀನು ಹಂಗಿದ್ರೆ ಈಗ ಕಲ್ಲೋಗಿದ್ದಾನಲ್ಲ ಇವನು ಯಾರು ಕುಮಾರು, ಆ ಕುಮಾರನ್ನ ಕರ್ಕೊಂಡ್ಬಿಡ್ರಿ ಹಂಗಾರೆ ಅಂತ ನಾನು ಕೇಳಿದೆ. ಇಲ್ಲ ಕುಮಾರ್ ಕಳ್ದೆ ಹೋಗಿಲ್ಲ, ಕುಮಾರು ಇಲ್ಲೇ ಸ್ಟೇಷನ್ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ನಿನ್ನೆನೂ ಬಂದಿದ್ರು, ನಾನು ಬೈ ಸಿ ಪಿ ಹೇಳ್ತಾ ಇದೀನಿ ನಂಬಲ್ವ ನೀವು, ನಿನ್ನೆನು ಸ್ಟೇಷನ್ಗೆ ಬಂದು ಹೋಗಿದ್ದಾರೆ.
ಎಲ್ಲ ಓಡಿದ್ರು ಕ್ರೈಮ್ನವ್ರು ನೋಡಿದ್ರು.
ಯಾರು? ಹಾ ಹೋಗ್ಲಿ, ಅವರು ಸ್ಟೇಷನ್ಗೆ ಬಂದು ಹೋಗಿದ್ದಾರೆ, ಅವರು ಎಲ್ಲೂ ಓಡೋಗಿಲ್ಲ, ಸ್ಟೇಷನ್ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಬಂದು ಬೇಕಾದ್ರೆ ನೀವು ನೋಡ್ಕೊಳ್ಳಿ ಅಂತ ಅಂದ್ರು. ಸರಿ, ಒಬ್ಬ ಎ ಸಿ ಪಿ ಆ ಎ ಸಿ ಪಿ ಬಸವರಾಜ್ ಅನ್ನೋರು ಕೆಂಗೇರಿ ವಿಭಾಗದವರು, ಸರಿ ಇವರೇನೆ ಒಬ್ಬ ಎ ಸಿ ಪಿನೇ ಓಡಿ ಹೋಗಿಲ್ಲ, ಕೆಲಸ ಮಾಡ್ತಾ ಇದ್ದಾರೆ, ತಮ್ಮ ಅಧೀನ ಅಧಿಕಾರಿ ತಮ್ಮ ಅಧೀನದಲ್ಲಿ ಇದ್ದಾರೆ ಅನ್ನುವಂತಹ ಮಾತನ್ನ ಹೇಳ್ಬೇಕಾದಾಗ ನಾವು ನಂಬಬೇಕಾಗುತ್ತೆ. ಹೌದು ಇರ್ಬೋದು, ಮಾಧ್ಯಮಗಳೇ ಸುಳ್ಳನ್ನ ಹೇಳಿರ್ಬೋದು. ಸೊ ಹಾಗಾಗಿ ನಾವು ಒಂದು ಇನ್ನೊಮ್ಮೆ ಪರಿಶೀಲಿಸೋಣ, ನೋಡೋಣ, ಆತ ಕೆಲಸ ಮಾಡ್ತಾ ಇದ್ರೆ ಏನ್ ಈ ಪ್ರಕರಣ, ಯಾಕೆ ಓಡೋದ ಅಥವಾ ಯಾಕೆ ಆ ಸರ್ಕಾರ ಕೊಡುವಂತಹ ಮೆಡಲ್ ಅನ್ನ ಈಸ್ಕೊಳ್ಳೋದಕ್ಕೆ ಆತ ಬಂದಿಲ್ಲ ಅಂತ ಹೇಳಿ ಆ ವಿಚಾರಿಸೋಣ ಅಂತ ಹೇಳಿ ನಾವು ಇವತ್ತು ಅಲ್ಲಿ ಹೋಗ್ತಾ ಇದೀವಿ. ನಾವು ಈಗಾಗಲೇ ಎ ಸಿ ಪಿ ಅವರು ನಮಗೆ ಮನವರಿಕೆ ಮಾಡಿದಾಗೆ ನೀವು ಯಾವುದೇ ರೀತಿಯ ಪ್ರತಿಭಟನೆ ಆಗ್ಲಿ, ಆ ಏನು ಆ ಥರದ್ದು ಅವರ ಫೋಟೋಗಾಗ್ಲಿ ಇನ್ನೊಂದಕ್ಕಾಗ್ಲಿ ಮೆಡಲ್ ಹಾಕೋದಾಗ್ಲಿ ಇನ್ಯಾವುದನ್ನು ನೀವು ಪೊಲೀಸ್ ಠಾಣೆ ಹತ್ರ ಮಾಡಬಾರ್ದು, ಮಾಡೋದಕ್ಕೆ ಅವಕಾಶ ಇಲ್ಲ, ಅದು ಹೈಕೋರ್ಟು ಆರ್ಡ್ರು ಅನ್ನುವಂಥ ವಿಚಾರವನ್ನ ನಮ್ಗೆ ಹೇಳಿದ್ದಾರೆ. ಸೊ ಹಾಗಾಗಿ ಎ ಸಿ ಪಿ ಅವರು ಹೇಳಿರುವಂತ ಮಾತಿಗೆ ಮತ್ತೆ ಏನು ಕಾನೂನು ವ್ಯಾಪ್ತಿಯನ್ನ ಅವರು ನಮ್ಗೆ ಹೇಳಿದ್ದಾರೆ. ಎ ಸಿ ಪಿ ಹೇಳಿದ ಮಾತಿಗಿನ್ನ ಕಾನೂನಿನ ಪರಿಧಿಯನ್ನ ಅವರು ನಮ್ಗೆ ಏನ್ ತಿಳಿಸಿದ್ದಾರೆ, ಆ ಕಾನೂನಿಗೆ ಮರ್ಯಾದೆಯನ್ನ ಗೌರವವನ್ನ ಕೊಡೋಣ ಅಂತ ಹೇಳಿ ನಾವು ಇವತ್ತು ನಾವು ಏನು ಈ ಕುಮಾರ್ಗೆ ಒಂದು ಮುಖ್ಯಮಂತ್ರಿ ಭ್ರಷ್ಟಾಚಾರ ಪದಕ ಅಂತ ಹೇಳಿ ಕೊಡ್ಬೇಕಂತ ಬಂದಿದ್ವಿ. ಅಚ್ಚು ಹಂಗೆ ಇತ್ತು ನಮ್ಗೆ ಇವತ್ತು. ಏನ್ ಇವತ್ತು ಭ್ರಷ್ಟಾಚಾರದ ಐಕಾನ್, ಕರ್ನಾಟಕದ ಪಾಲಿಗೆ ಭ್ರಷ್ಟಾಚಾರದ ಐಕಾನ್ ಆಗಿರುವಂತಹ ಸಿದ್ದರಾಮಯ್ಯನವರ ಭಾವಚಿತ್ರ ಇರುವಂತಹ ಒಂದು ಮೆಡಲ್ ಅನ್ನ, ತಗಡಿನ ತಗಡಿನ ಮೆಡಲ್ ಅನ್ನ ಈ ಕುಮಾರ್ ಅವರಿಗೆ ಕೊಡಬೇಕು, ಈ ಪೊಲೀಸ್ ಇನ್ಸ್ಪೆಕ್ಟರ್ಗೆ ಹಾಕಿ ಅವ್ರಿಗೆ ಪಾಪ ನಿನ್ನೆ ಎಲ್ಲೋ ಕಾರಣಾಂತರಗಳಿಂದ ಅವ್ರಿಗೆ ಬರಕ್ಕಾಗಿಲ್ಲ, ಹಂಗಾಗಿ ಇವತ್ತು ಅವ್ರಿಗೆ ಸಿಕ್ಕಿದ್ರೆ ಇವ್ರಿಗೆ ಮೆಡಲ್ ಅನ್ನ ಹಾಕೋಣ ಅಂತ, ಮೆಡಲ್ ಹಾಕಿ ಗೌರವ ಕೊಡೋಣ ಅಂತ ಹೇಳಿ ಮಾಡೋಣ ಅಂತೇಳಿ ನಮಗೆ ಏನು ಒಂದು ಉದ್ದೇಶ ಇತ್ತು. ಆದ್ರೆ ಇವರು ತಪ್ಪಿಸ್ಕೊಂಡೇ ಹೋಗಿಲ್ಲ, ಇಲ್ಲೇ ಇದ್ದಾರೆ, ಅವರೇನು ಕದ್ದು ಓಡೋಗಿಲ್ಲ, ಇಲ್ಲೇ ಇದ್ದಾರೆ, ಬಂದು ಭೇಟಿಯಾಗಿ ನೀವು ಬೇಕಿದ್ರೆ ಅನ್ನುವಂತಹ ಮಾತನ್ನ ಅವರು ಎ ಸಿ ಪಿನೇ ನಮಗೆ ಖುದ್ದಾಗಿ ಹೇಳಿದ ಮೇಲೆ ನಾವು ಸರಿ ಅವ್ರ ಮಾತನ್ನ ನಂಬೋಣ. ಎ ಸಿ ಪಿ ಹೇಳಿದಾಗೆ ಕುಮಾರ್ ಏನಾದ್ರು ಇಲ್ಲಿದ್ರೆ ಏನು ಈಗಾಗಲೇ ಲೋಕ ಹಂಗಿದ್ರೆ ಎ ಸಿ ಪಿ ಮಾತೇ ಸತ್ಯ ಆದ್ರೆ ಲೋಕಾಯುಕ್ತದವರು ಸುಳ್ಳು ಹೇಳ್ತಾ ಇದ್ದಾರೆ, ಇಡೀ ಮಾಧ್ಯಮದವರು ಸುಳ್ಳು ಹೇಳ್ತಾ ಇದ್ದಾರೆ. ಹಾಗಾಗಿ ನಾವು ಅದನ್ನ ಪರಿಶೀಲಿಸ್ಕೊಳ್ಳೋಣ ಅಂತ ಹೇಳಿ ನಾವಿವತ್ತು ಇಲ್ಲಿ ಬಂದಿದ್ದೀವಿ. ಈಗ ನಾವು ಎಲ್ಲೋದ್ರೂ ನಾವೊಂದ ಹತ್ತಿಪ್ಪತ್ತು ಜನ ಹೀಗೆ ನಿಶಸ್ತ್ರಧಾರಿಗಳಾಗಿ ಈ ಕಾನೂನಿಗೆ ಬೆಲೆ ಕೊಟ್ಟು, ಈ ಕಾನೂನಿಗೆ ಗೌರವ ಕೊಟ್ಟು ನ್ಯಾಯ ಕೇಳೋದಿಕ್ಕೆ ಹೋರಾಟ ಮಾಡುವಂತ ಜನರು. ಆದ್ರೆ ಇಲ್ಲಿ ನೋಡಿದ್ರೆ ಇವರಾಲೆ ಪೊಲೀಸರು ನೂರಾರು ಜನರು ಪೊಲೀಸರನ್ನ ಬಸ್ಸನ್ನ ನಿಲ್ಲಿಸ್ಕೊಂಡು ಇಲ್ಲಿ ನಿಂತಿದ್ದಾರೆ. ನಾವು ಪ್ರತಿಭಟನೆ ಮಾಡ್ತಾ ಇಲ್ಲ, ಏನೂ ಮಾಡ್ತಾ ಇಲ್ಲ, ಪೊಲೀಸ್ ಠಾಣೆಗೂ ಬರಬಾರ್ದು, ನ್ಯಾಯನೂ ಕೇಳಬಾರ್ದು ಅಂತ ಅಂದ್ರೆ ಇದು ಏನು? ಆ ಕಡೆ ತೋರಿಸಿ, ಆ ಕಡೆ ತೋರಿಸಿ
ತಿರುಗಿಸ್ತಾವನೆ ಅನ್ಸುತ್ತೆ.
ಅಂತ
ನಮಸ್ತೆ. ನಮ್ಮಿಂದ ಏನಾಗ್ಬೇಕು ಫೋನಲ್ಲಿ ನಾನು ಮಾತಾಡಿ ಕ್ಲಿಯರ್ ಮಾಡಿದ್ದೀನಿ ಆಲ್ರೆಡಿ.
ಬಸವರಾಜ್ ಅವರ ನಾನು
ಹೌದು, ಮಂಜು ಜಾನಗಿರಿ ಯಾರು? ರಘು ಜಾನಗಿರಿ.
ಈಗ ನೀವು ಹೇಳಿದ್ರಿ ಇದಾರೆ ಇನ್ಸ್ಪೆಕ್ಟರ್ ಹೋಗಿಲ್ಲ ಅಂತ.
ಹೌದು, ಇದ್ದಾರೆ. ಒಂದು ನಾಲ್ಕು ಜನ ಬಂದು ಭೇಟಿ ಮಾಡಿ, ಮತ್ತೆ ಇಷ್ಟು ಜನ ಎಲ್ಲ ಆಗಲ್ಲ.
ಆಯ್ತು ಸಾಕು, ಇಷ್ಟು ಜನ ಏನು ಒಳಗಡೆ ಬರಲ್ಲ ಯಾರು.
ಅಲ್ಲ, ನಾಲ್ಕು ಜನ ಯಾರು ಬರ್ತಾರೆ ಬನ್ನಿ, ನಾನು ಕರ್ಕೊಂಡು ಹೋಗ್ತೀನಿ.
ಆಯ್ತು, ನಾನು ಬರ್ತೀನಿ, ನಮ್ಮ ಜೊತೆಗಿರೋ ನಮ್ಮ ಪಕ್ಷದ ಮುಖಂಡರು ಇನ್ನೊಂದು ಎರಡು ಮೂರು ಜನ ಬರ್ತಾರೆ.
ಹಾಂ ಹಾಂ
ವಿಚಾರ ಇಷ್ಟೇ, ನಾವು ಆಗ್ಲೇ ಹೇಳಿದ್ರಲ್ಲ ನಿಮ್ಗೆ,
ಅಲ್ಲ, ನೀವು ವಿಚಾರ ಇಲ್ಲಿ ಪ್ರಸ್ತಾಪ ಮಾಡೋದು ಮಾತಾಡ್ಬಿಡಿ ಅಲ್ಲೇನೆ ಬನ್ನಿ.
ಅಲ್ಲಲ್ಲ ನಾವು ಇಲ್ಲಿ ಬಂದಿರೋದನ್ನ ನೀವು ಬಸ್ಸೆಲ್ಲ ನಿಲ್ಸ್ಕೊಂಡು ಇದು ಮಾಡ್ತಾ ಇದ್ರಲ್ಲ, ಅದಕ್ಕೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋಬಾರ್ದು ಅಂತ ಅಷ್ಟೇ, ಮಿಸ್ಕಮ್ಯುನಿಕೇಶನ್ ಮಾಡ್ಕೋಬಾರ್ದು.
ಅಲ್ಲ, ನಾವು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಏನು ಮಾಡ್ಕೊಳ್ಳೋದಿಲ್ಲ. ನಾವು ಅಕ್ರಮ ಚಟುವಟಿಕೆ ಇದ್ರೆ ಮಾತ್ರ ನಮ್ ಕೆಲಸ ಮಾಡ್ತೀವಿ.
ನಾನು ಬಹಳ ಸ್ಪಷ್ಟವಾಗಿ ಹೇಳಿದ್ದೀನಿ, ನೀವು ಹೇಳ್ತಾ ಹಾ ಅಷ್ಟೇ ಅಷ್ಟೇ, ನಾನು ನಿಮ್ಗೆ ಹೇಳಿದ್ದೀನಲ್ಲ.
ನೀವು ಪೀಸ್ಫುಲ್ ಆಗಿ ಮಾತಾಡ್ತೀರ, ಬನ್ನಿ ಮಾತಾಡಿ, ಹೇಳಿದ್ನಲ್ಲ.
ಹಾ
ಅಲ್ಲ, ಏನ್ ವಿಚಾರ ಈಗ ಆಯ್ತು, ಅದು ಅಡ್ಮಿನಿಸ್ಟ್ರೇಟಿವ್ ಮ್ಯಾಟ್ರು ಅಲ್ವಾ? ಸರ್ಕಾರ ಅದ್ರ ಬಗ್ಗೆ ಆಕ್ಷನ್ ತಗೋಬೇಕು.
ಅದು ಲೋಕಾಯುಕ್ತ ಕೇಸು, ನೀವು ಲೋಕಾಯುಕ್ತ ಹತ್ರ ವಿಚಾರ ಮಾಡ್ಕೊಳ್ಳಿ ಆಯ್ತಾ?
ಆ ಸಮಸ್ಯೆ ಇಲ್ಲ, ಅದ್ ಅದ್ ಮಾಡಿ.
ಉಳಿದಿದ್ದು ಏನ್ ಕೇಳಕ್ ಬಂದಿದ್ರೆ ನಮ್ಮನ್ನ ಮಾತಾಡಿ, ಆ ಕೇಸ್ ಬಗ್ಗೆ ಮಾತಾಡ್ಬೇಡಿ ಅಂತ
ಹಾ ಈಗ ಹಾ ಬಹಳ ಸ್ಪಷ್ಟ ಕೇಸ್ ಬಗ್ಗೆ ಮಾತಾಡಲ್ಲ, ಬಹಳ ಸ್ಪಷ್ಟವಾಗಿ ಒಂದೇ ಒಂದು ವಿಚಾರ. ಮಾಧ್ಯಮದವರೆಲ್ಲ ಇದ್ದಾರೆ, ಮಾಧ್ಯಮದವರು ಕಳೆದ ಮೂರು ದಿನಗಳಿಂದ ಮೂರು ದಿನಗಳಿಂದ ನಿರಂತರವಾಗಿ ಮಾಧ್ಯಮಗಳಲ್ಲಿ ಬರ್ತಾ ಇದೆ. ಏನಂತ ಅಂದ್ರೆ, ಕುಮಾರ್ ಅವರು ಭ್ರಷ್ಟಾಚಾರದ ಆರೋಪದ ಮೇಲೆ ಲೋಕಾಯುಕ್ತದವರು ಮಂಗಳವಾರ ಸಂಜೆ ರೈಡ್ ಮಾಡಿದಾಗ ಅವರ ಮನೆ ಮನೆ ಮೇಲೆ ಮತ್ತೆ ಎಲ್ಲಿ ಡೀಲ್ ನಡೀತಾ ಇತ್ತು, ನಾಲ್ಕು ಕೋಟಿ ರೂಪಾಯಿ ಬೆಲೆ ಬಾಳುವಂತಹ ನಿವೇಶನವನ್ನು ಅವರ ಹೆಸರಿಗೆ ಬರ್ಸ್ಕೊಳ್ಳುವಂತಹ ಕೆಲಸವನ್ನ ಅವ್ರು ಮಾಡ್ತಾ ಇದ್ರು. ಅಲ್ಲಿ ದೂರುದಾರರು ಕೊಟ್ಟಂತ ದೂರಿನ ಮೇಲೆ ಲೋಕಾಯುಕ್ತದವರು ಬಂದು ದಾಳಿ ಮಾಡಿದ್ರು. ಆ ಸಂದರ್ಭದಲ್ಲಿ ಓಡೋದ್ರು, ತಪ್ಪಿಸ್ಕೊಂಡೋದ್ರು, ಪರಾರಿ ಆದ್ರು ಅಂತ ಹೇಳಿ ಮಾಧ್ಯಮಗಳು ವರದಿ ಮಾಡ್ತಾ ಇದ್ರು. ನಾನು ಮುಗಿಸ್ಬಿಡ್ತೀನಿ, ನಾನು ಮುಗಿಸ್ಬಿಡ್ತೀನಿ ಸರ್, ಅಲ್ಲೇ ಅಲ್ಲ ಬರ್ತೀನಿ, ಮುಗಿಸ್ಬಿಡ್ತೀನಿ.
ನಾನು ಅದನ್ನೇ ಹೇಳ್ತೇನೆ. ಲೋಕಾಯುಕ್ತದೆಲ್ಲ ಯಾಕೆ ಹೇಳ್ಬೇಕಿಲ್ಲಿ? ಅದು ಅಲ್ಲಿ ಮಾತಾಡ್ಕೊಳ್ಳಿ ಅವ್ರ ಹತ್ರ.
ಅದೇ ಹಾ
ಸರಿ, ಈಗ ಒಂದು
ಈಗ ನೀವು ಬಂದಿದ್ದು
ನಾನು ಯಾಕೆ
ಮಾತಾಡಿ.
ಏನ್
ಬಂದಿದ್ದೀನಿ ಅಂತ ಹೇಳ್ತಾ ಇದ್ದೀನಿ. ಅದಕ್ಕೆ
ಅಲ್ಲ, ಮಾಧ್ಯಮದಲ್ಲಿ ಬಂದಿದ್ದು ಎಲ್ಲದೂ ನಿಜ.
ಮಾಧ್ಯಮದಲ್ಲಿ ಬಂದಿದ್ದು ಬಿಡೋಣ, ಮಾಧ್ಯಮದಲ್ಲಿ ಬಂದಿದ್ದು ಬಿಡೋಣ.
ಅಲ್ಲ, ಇರಿ ಇರಿ ಇರಿ. ಅದು ಅದು ಲೋಕಾಯುಕ್ತದಲ್ಲಿ ಏನ್ ತನಿಖೆ ನಡೀತಾ ಇದೆಯಲ್ಲ, ನಾವು ಪ್ರಸ್ತಾಪ ಮಾಡಬಾರ್ದು ಸಾರ್ವಜನಿಕ.
ಹಾ, ಬೇಡ, ತನಿಖೆ ಮಾಡ್ ತನಿಖೆ ಪ್ರಸ್ತಾಪ ಮಾಡ್ತಾ ಇಲ್ಲ ಸರ್.
ಅದು ಪ್ರಕರಣ, ಅದು ಗೌಪ್ಯವಾಗಿರ್ತದೆ. ಮತ್ತೆ ಏನಾಗ್ಬೇಕು ನಿಮ್ಗೆ?
ನಾನು ಹೇಳ್ತಾ ಇರೋದು, ನಿನ್ನೆ ರಾತ್ರಿ ಲೋಕಾಯುಕ್ತದವರು ಮಾಧ್ಯಮಗಳ ಹೇಳಿಕೆಯನ್ನ ಬಿಡುಗಡೆ ಮಾಡಿದಾಗ ಆತ ಕುಮಾರ್ ತಪ್ಪಿಸ್ಕೊಂಡು ಓಡೋಗಿದ್ದಾರೆ.
ನಿಮ್ಗೆ ಏನಾಗ್ಬೇಕು ಹೇಳಿ ಇವಾಗ.
ಆತನನ್ನ ಪತ್ತೆ ಹಚ್ಚೋದಿಕ್ಕೆ ಸರ್ ಎರಡು ಎರಡು ನಿಯೋಗಗಳನ್ನ ಎರಡು ನಿಯೋಗಗಳನ್ನ ನಾವು ಡಿಫ್ರೆಂಟ್ ಏನೋ ತಂಡಗಳನ್ನ ರಚನೆ ಮಾಡಿ ಅವ್ರನ್ನ ಎತ್ತಾಕೊಂಬರೋದಕ್ಕೆ ವ್ಯವಸ್ಥೆ ಮಾಡಿದ್ವಿ ಅಂತೇಳಿ ಲೋಕಾಯುಕ್ತದವರು ಮಾಧ್ಯಮಗಳಿಗೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ನೋಡಪ್ಪ, ನೀವೇ ಟ್ವೀಟ್ ಮಾಡಿದೀರಾ, ಇಲ್ಲಿದೆ ತೋರಿಸ್ತೀನಿ ಬೇಕಾರೆ. ಯಾ
ಅದೇ ಮಾಧ್ಯಮದ ಹೇಳಿಕೆ ಬೆಳಿಗ್ಗೆ ಪ್ರಜಾವಾಣಿ, ನಾವು ನಾವು ದಿನನಿತ್ಯ ಓದುವಂತ ಪ್ರಜಾವಾಣಿಯಲ್ಲಿ ಮತ್ತೆ ವಿಜಯ ಕರ್ನಾಟಕದಲ್ಲಿ ಬಂದಿದೆ. ಅದನ್ನ ನಂಬಿಕೊಂಡು ನಾವೇನ್ ಅನ್ಕೊಂಡ್ವಿ, ಲೋಕಾಯುಕ್ತದವರೇ ಹೇಳ್ತಾ ಇದ್ದಾರೆ ತಪ್ಪಿಸ್ಕೊಂಡು ಓಡೋಗಿದ್ದಾರೆ ಅಂತ.
ಒಂದ್ ನಿಮಿಷ ರೀ, ನಮ್ಮ ಎ ಸಿ ಪಿ ಸಾಹೇಬ್ರು ಇದ್ದಾರೆ, ಅವರು ಅವರು ಇದ್ದಾರೆ.
ಇಲ್ಲ, ನಾನು ಹೇಳ್ಬಿಡ್ತೀನಿ ನೋಡಪ್ಪ. ಈಗ ನೀವು ಕ್ವಶನ್ ಕೇಳಬಾರ್ದು, ಸುಮ್ಮನೆ ನೀವು ಮಾಧ್ಯಮ ಪ್ರಚಾರಕ್ಕೋಸ್ಕರ ಮಾಡಬೇಡಿ. ನೀವೇ ಟ್ವೀಟ್ ಮಾಡಿದೀರಾ, ನೀವೇ.
ಸರ್ ಸರ್
ಇಲ್ಲ, ಒಂದ್ ನಿಮಿಷ ಕೇಳಿ. Inspector Kumar has not run away away anywhere, he is working at the station.
hmm ಹೌದು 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 ಹೌದು
ಇದು ನಾನು ಹೇಳಿದ್ದೀನಿ ಸತ್ಯ. ಮಾತಾಡೋ ಇದು ಬನ್ನಿ, ಇದನ್ನ ಯಾಕೆ ಬೇಕು, ಇದನ್ನೆಲ್ಲ ಯಾಕೆ ಮಾಡ್ಬೇಕು?
ಸರಿ, ನಾನು ಯಾಕೆ ಬಂದಿದ್ದು?
ಇಲ್ಲ ಇದೆ.
ನೀವು ಬಸ್ ನಿಲ್ಸ್ಕೊಂಡಿದ್ರಲ್ಲ ಸರ್.
ಬಸ್ ನಿಲ್ಸ್ಕೊಂಡು ನೀನ್ ಬಾರಪ್ಪ, ನೀನು ನೀನ್ ಮಾಡಿದ್ರೆ ಬನ್ನಿ.
ಸರಿ ಹೋಗೋಣ. ನಾನು
ರಘು
ನಾಲ್ಕು ಜನ ಯಾರು
ನಾನು ಕ್ಲಾರಿಟಿ ಮಾಡ್ತಾ ಇದ್ದೀನಿ.
ರಘು ನೀವು ಸ್ಟೇಷನ್ ಹತ್ರ ಇಲ್ಲಿ ಗುಂಪು ಕಟ್ಕೊಂಡು ಬರೋದಕ್ಕೆ ಅವಕಾಶ ಇಲ್ಲ.
ಆಯ್ಕೆ ಮಾಡಿ ಹೇಳಿ. ಇಲ್ಲ ಮಾತಾಡ್ಲಿ ಬಿಡು, ತೊಂದ್ರೆ ಯಾರು ಮಾತಾಡ್ತಾರೆ?
ಅದು ಯಾವ್ದೋ ಒಂದು ಇದರಿಂದ, ಯಾವ್ದೋ ಒಂದು ಪಾರ್ಟಿ, ಯಾವ್ದೋ ಒಂದು ಪಾರ್ಟಿ ವತಿಯಿಂದ
ಯಾವ್ದ್ರಿಂದ ಸರ್? ಯಾವ ಸಾರ್ವಜನಿಕವಾಗಿ ಬರ್ತಾ ಇರೋದು ಸರ್,
ಸಾರ್ವಜನಿಕವಾಗಿ ಬರಂಗಿದ್ರೆ ಬನ್ನಿ, ಸಾರ್ವಜನಿಕ ಬರಂಗಿದ್ರೆ ಬನ್ನಿ.
ಸಾರ್ವಜನಿಕವಾಗಿ ಯಾಕೆ ಸರ್ ಕ್ವಶನ್ ಮಾಡಬಾರ್ದು?
ಸಾರ್ವಜನಿಕರ ಧ್ವನಿಯಾಗಿ ಕೆಲಸ ಮಾಡ್ತಾ ಇರೋದು ಸರ್ ನಾವು. ಈಗ ಸರಿ, ನಾವು ಈ ಈ ವಿಚಾರಕ್ಕೆ ನಾವು ಪ್ರತಿಭಟ ಹಾ
ಅಲ್ಲ ನೀವು
ಈಗ ಒಂದ್ ನಿಮಿಷ ನಾ ಹೇಳ್ತೀನಿ ಕೇಳು.
ಈ ವಿಚಾರ ಹಾ ಹಾ
ನೀವು ಮಾತಾಡಂಗಿದ್ರೆ ಇದೆಲ್ಲ ಪ್ರಚಾರ ತಗೊಳಕ್ ಬೇಡ.
ಆಯ್ತು.
ನೀವು ಅದೇನು ಮಾಡ್ತಾ ಇರ್ಬೇಕು ಸಪರೇಟ್ ಆಗಿ ಮಾತಾಡ್ಕೊಳ್ಳಿ.
ಇದು
ಈಗ ನಮ್ಮ ಹತ್ರ ನಿಮ್ಗೆ ನಾವು ಮಾತಾಡ್ದಂಗೆ ಫೋನಲ್ಲಿ ಆಲ್ರೆಡಿ ನಾಲ್ಕು ಇಲ್ಲಿ ಕೇಳಿ
ಪ್ರಚಾರ
ಪ್ರಚಾರ ಅಲ್ಲ ಸರ್, ಇದು ಜನಗಳಿಗೆ ಜಾಗೃತಿ ಆಗ್ಬೇಕಲ್ಲ, ಜನಗಳಿಗೆ ಗೊತ್ತಾಗ್ಬೇಕಲ್ಲ ಏನಾಗ್ತದೆ ಅಂತ.
ಹೇಳ್ತೀನಿ, ನಾಲ್ಕು ಜನ ಏನ್ ಏನ್ ಜಾಗೃತಿ?
ಅಲ್ಲ.
ಏನ್ ಜಾಗೃತಿ? ಇಲ್ಲ ಕೇಳಿ ಒಂದ್ ನಿಮಿಷ ರೀ, ನಾನು ಆಲ್ರೆಡಿ ಆಲ್ರೆಡಿ ಇವ್ರಿಗೆ ಫೋನಲ್ಲಿ ಮಾತಾಡಿ ಹೇಳಿದ್ದೀನಿ.
ಮಾತಾಡಿ
ಅದನ್ನ ನಿಮ್ದೇ ಟ್ವೀಟ್ ಓದಿ ತೋರಿಸಿದ್ದೀನಿ. ಅನಾವಶ್ಯಕ ಬೇಡ. ಈಗ ನಾಲ್ಕು ಜನ ಯಾರು ಬರ್ತಾರೆ ಬನ್ನಿ, ಟೈಮ್ ವೇಸ್ಟ್ ಮಾಡಿ. ಆಮೇಲೆ ಬೇಕಾದ್ರೆ ಮೀಡಿಯಾ ಜೊತೆ ಮಾತಾಡ್ಕೊಳ್ಳಿ.
ಆಯ್ತು ಆಯ್ತು ನಡ್ರಿ.
ನಮ್ಮ ಯಾರು ನಾಲ್ಕು ಜನ ಬರ್ತಾರೆ ಹೇಳಿ, ಇಲ್ಲಿ ನಾವೆಲ್ಲರೂ ಬಿಟ್ಕೊಳ್ಳಲ್ಲ.
ಜೀವನು ರಘುನಂದನು ಏನಾದ್ರು ಸ್ಟೇಟ್ ಕಮಿಟಿಯವರು
ಯಾರು ಮುಂದೆ ಬರ್ರಿ, ಅವ್ರು ನಾಲ್ಕು ಜನ ಬನ್ರಿ ಮುಂದ್ಗಡೆ ಬನ್ನಿ, ಗೊತ್ತಾಗಲಿ.
ಮೂರು ಜನ ಬರ್ಲಿ.
ಚೆನ್ನಣ್ಣ ಹಂಗೆ ಹಿಡ್ಕೊಂಡು ಹೋಗ್ತೀಯಾ?
ಹಾ ಹಂಗೆ ತಗೊಂಡೋಗಿ
ಅಲ್ಲ ನಡ್ರಿ ಸರ್, ಆಯ್ತಲ್ಲ, ಒಬ್ಬರು ಮುಂದೆ ಬನ್ನಿ, ಕರ್ಕೊಳ್ಳ. ಯಾರು ಬರ್ತಾರೆ ಒಬ್ಬರು ಕರ್ಕೊಳ್ಳ.
ಲೈವ್ ಲೈವ್ ಮುಂದೆ ತಗೊಂಡೋಗಿ ನೀವು.
ನೀವು ಯಾರು ಬರಂಗಿಲ್ಲ, ಯಾರು ಬರಂಗಿಲ್ಲ. ನಾವು ಯಾವ್ದು ಕ್ಯಾಮ್ರಾ ಕ್ಯಾಮ್ರಾ ಗಿಡ ಏನು ಕೊಡಲ್ಲ ನಾವು.
ಸರಿ, ಆಯ್ತು ಆಯ್ತು. ಈಗ
ಕ್ಯಾಮ್ರಾ ಗಿಮ್ರಾ ಏನಲ್ಲ.
ರಘು ಎಂಟೆಲ್ಲ ಬೇಡ, ಕ್ಯಾಮ್ರಾ
ಈಗ ಒಂದೇ ಒಂದು ಒಂದೇ ಒಂದು ರಿಕ್ವೆಸ್ಟ್ ಒಂದೇ ಒಂದು ರಿಕ್ವೆಸ್ಟ್ ನಾನು ಮಾಡ್ತೀನಿ. ನೀವು ಆ ರಿಕ್ವೆಸ್ಟ್ ಅಕ್ಸೆಪ್ಟ್ ಮಾಡಿ, ಇಲ್ಲ ಬಿಡಿ, ಬೇರೆ ಮಾತು.
ಅಲ್ಲಿ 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 ಹೋದ್ರೆ ಸರ್, ಅಲ್ಲಿ ಹೋದ್ರೆ ಇವ್ರು
ಅಲ್ಲಿ
ಏ ಇರಿ ಇರಿ, ಒಂದ್ ನಿಮಿಷ ಒಂದ್ ನಿಮಿಷ ಇರಿ.
ಕ್ಯಾಮ್ರಾ ಮಾಡ್ತಾರೆ, ವಿಡಿಯೋ.
ಸರ್ ಕೇಳಿಸ್ಕೊಳ್ಳಿ, ನಾವು ಎಲ್ಲೋಗಿ ಹಿಂಗೆಲ್ಲ ಮಾಡೋ ಸರ್, ಹೇಳಿದ್ರೆ ಮಾಡ್ತೀವಿ ಸರ್. ಮಾಡದೇ ಇರೋದನ್ನ ಹೇಳೋದೇ ಇಲ್ಲ, ಅದು ಹೇಳ್ದೇ ಇರೋದನ್ನ ಮಾಡೋದೇ ಇಲ್ಲ.
ಏ ಇರಪ್ಪ, ನೀನು ಇಲ್ಲಿ ಮುಂದೆ ಬರ.
ನಾನು ಕೇಳ್ತಾ ಇದ್ದೀನಿ, ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ಯಾರು ಬರೋರು ಮಾತ್ರ ಮುಂದೆ ಬನ್ನಿ, ಇಲ್ಲ ನಾವು ಬಿಡಲ್ಲ.
ಕುಮಾರ್ ಅವರು ತಪ್ಪಿಸ್ಕೊಂಡು ಹೋಗಿದ್ದಾರೆ ಅಂತ ರಾಜ್ಯದ ಜನ ನಂಬ್ಕೊಂಡಿದ್ದಾರೆ. ದಯವಿಟ್ಟು ಕುಮಾರ್ ಅವರನ್ನ ನಮ್ಮ ಮಾಧ್ಯಮದ ಮುಖಾಂತರ ಜನರಿಗೆ ತೋರಿಸೋದಕ್ಕೆ ಅವಕಾಶ ಮಾಡಿಕೊಡಿ, ದಯಮಾಡ್ತೀನಿ.
ಇಲ್ಲ, ಆ ತರ ಎಲ್ಲ ಮಾಡಕ್ ಬರಲ್ಲ. ನೀವು ಮಾತಾಡಂಗಿದ್ರೆ ಬಾರಪ್ಪ, ನಾನ್ ಮಾತಾಡಕ್ ಬಿಡ್ತೀನಿ ಅಂತ ಹೇಳಿದೀನಿ, ಬಾ ಕರ್ಕೊಂಡು ಹೋಗ್ತೀನಿ.
ಅವ್ರ ಹತ್ರ ಏನೋ ಮಾತಾಡ್ತೀನಿ ಅಂತಂದ್ರೆ ಬೇಕಾದ್ರೆ ಸಾಹೇಬ್ರು ಹೇಳ್ತಾ ಇದಾರೆ, ಮಾತಾಡಿ.
ಸರಿ, ಅವರು ತೋರ್ಸೋದಕ್ಕೆ ಅವಕಾಶ ಮಾಡ್ತಿಲ್ಲಂತೆ, ಅದು ಮಿಕ್ಕಿದ ಆಯ್ತು ಆಯ್ತು ನೋಡ್ರಿ.
ಅದು ಬಿಟ್ಟು ನೀವು ವಿಡಿಯೋ ಮಾಡ್ತೀನಿ, ಅದನ್ನ ನೀವು ವಿಡಿಯೋದಲ್ಲಿ ಪ್ರಸಾರ ಮಾಡ್ತೀನಿ, ಅದೆಲ್ಲ ಇಲ್ಲ.
ನೀನ್ ನೀನ್ ಬಂದ್ ಹೇಳು ಆಮೇಲೆ ಇದಾರೇನು ಅಂತ.
ಆಯ್ತು ಆಯ್ತು ಆಯ್ತು.
ಸಾಕು ಸಾಕು, ಇಬ್ರು ಸಾಕು ಬಿಡಪ್ಪ.
ನಾಲ್ಕು ಜನ ಸರ್, ನಾಲ್ಕು ಜನ ಇವರು ಇವ್ರು ಇದ್ದಾರೆ, ಇವ್ರು ಇದ್ದಾರೆ.
ಮೂರ್ ಜನ ಹೇಳಿ.
ಸ್ಟೇಟ್ ಕಮಿಟಿ ಅವರು ನಾಲ್ಕು ಜನ ಆಯ್ಕೆ ಮಾಡಿರೋದು. ಬಿಡಿ ಬಿಡಿ ಬಿಡಿ, ಆಯ್ತು ಆಯ್ತು ಆಯ್ತು, ಇರ್ಲಿ ಇರ್ಲಿ.
ಇದೊಂಥರ ವ್ಯವಸ್ಥೆ
ಆಯ್ತು
ಅನ್ಯಾಯ ಅಕ್ರಮಗಳನ್ನ ಅನ್ಯಾಯ ಅಕ್ರಮ ಭ್ರಷ್ಟಾಚಾರಗಳನ್ನ ಮಟ್ಟ ಹಾಕ್ಬೇಕಾದ ಒಂದು
ಆಯ್ತು, ಯಾರು ಇರ್ಲಿ ಇರ್ಲಿ.
ಹಾ, ಬಿಡ್ರಪ್ಪ.
ನಮ್ಮ ವ್ಯವಸ್ಥೆ ಯಾವ ತರ ಇದೆ ಅಂದ್ರೆ ನೋಡ್ಬೋದು.
ನಿಮ್ಮಪ್ಪ
ಇವತ್ತು ಸಾಮಾಜಿಕ ವ್ಯವಸ್ಥೆ ಎಷ್ಟು ಹೊಲಸಾಗಿದೆ ಅಂದ್ರೆ ರಾಜಕಾರಣಿಗಳಾಗಿರೋದ್ರಿಂದನೇ ಇವೆಲ್ಲ ಸಮಸ್ಯೆ.
ನಾವ್ ಹೇಳ್ದಂಗೆ ನಾಲ್ಕು ಜನ ಹೋದ್ರ ಸುಮ್ಮನೆ
ಪಾಪ ಪೊಲೀಸ್ ವ್ಯವಸ್ಥೆನ ನಾವು ಬೈತೀವಿ,
ಸರ್, ಬಸ್ಸನ್ನ ಸೈಡ್ಗೆ ಹಾಕ್ಸಿ, ನಾವೇನ್ ತೊಂದರೆ ಮಾಡಲ್ಲ, ಸುಮ್ಮನೆ ಟ್ರಾಫಿಕ್ ಜಾಮ್ ಆಗುತ್ತೆ.
ಬಸ್ ರೆಡಿ ಇದೆ ನೋಡಿ. ಹಾ, ಟ್ರಾಫಿಕ್ ಜಾಮ್ ಆಗುತ್ತೆ, ಸೈಡ್ಗೆ ಹಾಕ್ಸಿ, ಸೈಡ್ಗೆ ಹಾಕ್ಸ್ಬಿಡಿ, ಟ್ರಾಫಿಕ್ ಜಾಮ್ ಆಗುತ್ತೆ ನಿಮ್ಗೆ.
ನಾವು
ಏನಾನು ಬಂದು ನಿಂತ್ಕೊಂಡವ್ರು ಹಂಗೆ ನೋಡ್ಕೊಂತಾರೆ. ಬಸ್ ಸೈಡ್ಗೆ ಹಾಕಿ.
ತೊಂದರೆ ಕೊಡಬಾರ್ದು ಒಟ್ಟಿನಲ್ಲಿ.
ಓಕೆ
ಯಾರಾದ್ರೂ ಒಬ್ರು ಮಾತಾಡ್ರಪ್ಪ.
ಅಣ್ಣ, ನೋಡಿ, ನೀವ್ ಹೇಳ್ದಂಗೆ ಕೇಳಿದೀವಿ, ನೀವ್ ಹೇಳ್ದಂಗೆ ಕೇಳಿದೀವಿ.
ಹಾ, ಬಸ್ ಸೈಡ್ಗೆ ಹಾಕ್ಸಿ, ಟ್ರಾಫಿಕ್ ಜಾಮ್ ಆಗುತ್ತೆ.
ಬಸ್ಸನ್ನ ಸೈಡ್ಗೆ ಹಾಕ್ಸಿ, ಸುಮ್ಮನೆ ಟ್ರಾಫಿಕ್ ಜಾಮ್ ಯಾಕೆ ಗೊತ್ತಾ?
ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ.
ಓಕೆ ಓಕೆ, ನಮ್ಮನ್ನ ಕಳ್ಸಿ, ನಮ್ಗೇನ್ ಬೇಡ. ತುಂಬ್ಕೊಂಡು ಹೋಗ್ತೀರಾ ತುಂಬ್ಕೊಂಡು ಹೋಗಿ, ನಮ್ಗೇನಿಲ್ಲ, ನಾವ್ ಎಲ್ಲದಕ್ಕೂ ರೆಡಿ ಆಯ್ತೀವಿ. ನೀವ್ ಹೇಳ್ದಂಗೆ ಕೇಳಿದೀವಿ.
ಹಿಂದೆ ಹಿಂದೆ ನಾವ್ ನಾವ್ ಹಿಂದೆ ಇದೀವಿ, ನಿಮ್ ಬಸ್ ಅಲ್ಲಿದೆ.
ಆಯ್ತು ಆಯ್ತು. ಹಾ, ನೋಡಿ, ಬಸ್ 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 ಸೈಡ್ಗೆ ಹಾಕ್ಬಿಡಿ.
ಹೌದು ಹೌದು ಸರ್, ನಾವಲ್ಲ.
ಏ, ಸೈಡಿಗೆ ಬಂದ್ರಪ್ಪ, ಅವ್ರು ಹೇಳ್ದಂಗೆ ಕೇಳಂಗ ಸುಮ್ನೆ ಸೈಡಿಗೆ ಬಂದ್ಬಿಡ್ರಪ್ಪ.
ಬಸ್ಸಿಂದ ಈ ಕಡೆ ಇದೀವಿ. ನೀವ್ ಅಡ್ಡ ಇಟ್ಬಿಟ್ಟು ನಮ್ಮನ್ನ ಯಾರೋ
ಹಾ, ಅಷ್ಟೇ, ಸೈಡಿಗೆ ಬರ್ರಪ್ಪ, ಯಾರು ಮಾತಾಡ್ಬೇಡ್ರಿ, ಸೈಡಿಗೆ ಬರ್ರಪ್ಪ.
ಮೂವತ್ತು ಲಕ್ಷ ಡೀಲ್ ಮಾಡ್ಕೊಂತಾನೆ, ಆದ್ರೆ ಪರಾರಿ ಆಗ್ತಾನೆ ಅಂತ ಮಾಧ್ಯಮಗಳು ತೋರಿಸ್ತವೆ. ಆದ್ರೆ ಪರಾರಿ ಆಗಿಲ್ಲ, ಇಲ್ಲೇ ಇದ್ದಾನೆ ಅಂತ ಹೇಳ್ತಾರೆ. ಮತ್ತೆ ಲೋಕಾಯುಕ್ತರ ಮೇಲೆ ನಾವೇ ಹಿಡ್ಕೊಳ್ಬೋದಲ್ಲ, ಲೋಕಾಯುಕ್ತರು ಏನ್ ಮಾಡ್ತಾ ಇದ್ರು ಮತ್ತೆ? ಆ ಆಶ್ಚರ್ಯ ಏನು ಅಂದ್ರೆ, ಪರಮೇಶ್ವರರು ಸಜ್ಜನ, ಸಾತ್ವಿಕ, ಸರಳ, ಪ್ರಾಮಾಣಿಕ ಅಂತ ಪುಂಗಿ ಹುಟ್ಟವೆ ಏನೋ ಮೀಡಿಯಾಗಳು. ಇದೇ ಪರಮೇಶ್ವರ್ ಇಲಾಖೆ, ಪರಮೇಶ್ವರ್ ಇಲಾಖೆ ಏನ್ ಮಾಡ್ತಾ ಇದೆ? ಒಬ್ಬರಿಗಾದ್ರೂ, ನಾನು ಹೋರಾಟಕ್ಕೆ ಬಂದು ಐದು ವರ್ಷ ಆಯ್ತು, ಒಬ್ಬನಿಗಾದ್ರೂ ನ್ಯಾಯ ಕೊಡಿಸಿದ ಉದಾಹರಣೆ ಇವತ್ತು ಪೊಲೀಸ್ ಇಲಾಖೆಯಲ್ಲಿ ಇಲ್ಲ. ಆತರ ವಲಸು ವ್ಯವಸ್ಥೆ, ವಲಸು ವ್ಯವಸ್ಥೆನಲ್ಲಿ ಎಲ್ಲ ನಮ್ ಜನ ಅರ್ಥಕೋಬೇಕು. ಮೂಲ ಸಮಸ್ಯೆ ಇರೋದು ರಾಜಕಾರಣದಲ್ಲಿ. ಕಳ್ಳರು, ಸುಳ್ರು, ಕದಿಮ್ರು, ದಗಾಕೋರ್ರುಗಳು ರಾಜಕಾರಣದಲ್ಲಿ ಹಣ ಎಂಡಕ್ಸಲ್ಲಿ ಗೆಲ್ತಾವ್ರೆ. ಅವ್ರಿಗೆ ಬೇಕಾದಂಗ್ ಮಾಡ್ಕೋತಾರೆ ವ್ಯವಸ್ಥೆನ, ಬೇಕಾದವ್ರನ್ನ ಮಡಿಕತ್ತಾರೆ, ಬೇಕಾದವ್ರಿಗೆ ಮುಖ್ಯಮಂತ್ರಿ ಪದವಿ ಕೊಡ್ತಾರೆ. ನೋಡಿ, ನಾಲ್ಕು ಕೋಟಿ ಡೀಲ್ ಮಾಡೋ ಒಬ್ಬ ಮುಖ್ಯ ಒಬ್ಬ ಖತರ್ನಾಕ್ ಇನ್ಸ್ಪೆಕ್ಟರ್ಗೆ ಇವರು ಮುಖ್ಯಮಂತ್ರಿ ಪದಕ ಕೊಡ್ತಾರೆ ಅಂದ್ರೆ
ಕಳ್ರಿ ಕಳ್ರಿ.
ವ್ಯವಸ್ಥೆ.
ಅದು ಇದು ಚಿನ್ನದ ಪದಕ.
ಕಾಕಿ ರಕ್ಷಣೆ ಮಾಡಕ್ಕಿರೋ ಕಾಕಿ ಇವತ್ತು ಕಳ್ಳತನ ಕೇಳಿದ್ಬಿಟ್ರೆ ಬದುಕೆಲ್ಲಿದೆ?
ಸಾವಿರಾರು ಕೋಟಿ ಎಲ್ಲಿಂದ ಬರ್ತದೆ ಇವ್ರಿಗೆ?